ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವು.
ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ಮುಂಜಾನೆಯ ಶುಭೋದಯ. ನನ್ನ ಎಲ್ಲ ಗುರುಗಳಿಗೂ ಗುರು ಮಾತೆಯರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಎಲ್ಲ ಶಿಕ್ಷಕರ ಮೇಲೆ ಕವನ ಹೇಳಲು ಬರ್ತಿದ್ದಾರೆ ಎಂಟನೇ ತರಗತಿಯಾದ ವೈಷ್ಣವಿ. ಗಾಳಿ ತಂಪು, ನಮ್ಮ ಸರ್ ಭಾಷೆ ಇಂಪು, ಕನ್ನಡಕ್ಕೆ ಗ್ರೇಟು, ಇವರೇ ನಮ್ಮ ಅಚ್ಚುಮೆಚ್ಚು ದೇವಪ್ಪ ಸರ್. ವಿಜ್ಞಾನದಲ್ಲಿ ಜ್ಞಾನಿ, ಪ್ರಯೋಗದಲ್ಲಿ ಗುರು, ಪ್ರಯೋಗ ಎಂಬ ಹೆಸರು ತಂದ ಜ್ಞಾನಿ, ಅವರೇ ನಮ್ಮ ಪ್ರೀತಿಯ ಶಿಕ್ಷಕ ಪ್ರಣಕುಮಾರ್ ಸರ್. ಹೆಸರಲ್ಲಿದೆ ದೇವರು ಎಂಬ ಶಬ್ದ, ಗುರುವೇ ದೇವರು, ಆ ದೇವರೇ ಭೀಮರಾವ್ ಸರ್. ಹೊಲದಲ್ಲಿ ನೀವೇ ಅಪರಂಜಿ, ರಾಜನಂತೆ ಬದುಕಿನಲ್ಲಿ ನಿಮಗೆ ನಿಮ್ಮ ನಿರ್ಧಾರಗಳೇ ಅಂತಿಮ, ಸಾಧಿಸಿ ಮುನ್ನುಗ್ಗಿ ಹೋರಾಡಿದವರು ಶ್ರೀ ಸಿದ್ದಪ್ಪ ಸರ್. ನಿಮಗಿಲ್ಲ ಕೆಂಡದಷ್ಟು ಕೋಪ, ನಿಮ್ಮ ಬದುಕಿನಲ್ಲಿ ನೀವೇ ಭೂಪ, ಅವರೇ ನಮ್ಮ ನಾತೆ ಚಂದ್ರು ಸರ್. ಮಕ್ಕಳ ಕಾಣುವ ಯುವರಾಣಿ ರೂಪಾ ಟೀಚರ್. ನಿಮ್ಮ ನಗುವಿನಲ್ಲಿ ಕಲಿತೆವು ಜೀವ ಶೈಲಿ ಶೈಲಿಗೆ ಹೆಸರಾದೆವು ಯುವರಾಣಿ ಬಿಂದು ಟೀಚರ್.
ಪದಗಳು ಸಾಲಲ್ಲ. ಅವರ ಬಗ್ಗೆ ಹೇಳಲು ನಾನಿನ್ನೂ ಚಿಕ್ಕವಳು. ಆದ್ದರಿಂದ ಅವರ ಬಗ್ಗೆ ನನ್ನ ಅಭಿಪ್ರಾಯವನ್ನು ಕವನದ ಮೂಲಕ ವ್ಯಕ್ತಪಡಿಸುತ್ತಿದ್ದೇನೆ. ಈ ನಮ್ಮ ಶಾಲೆಯಲ್ಲಿ ನೀವಿದ್ದರೇನೆ ನಮ್ಮ ಶಾಲೆಗೊಂದು ಬೆಲೆ. ಲೇಟಾಗಿ ಬಂದರೂ ಲೇಟಸ್ ಇವರು. ಮಾತು ಕಡಿಮೆ ಆದರೆ ಕೆಲಸ ಜಾಸ್ತಿ. ಇವರು ಯಾವಾಗಲೂ ನಮ್ಮ ಶಾಲೆಯ ಒಳಿತು ಬಯಸುವವರು. ಅವರಿಗೆ ಎಷ್ಟೇ ಕಷ್ಟ ಆದರೂ ತೋರಿಸಿಕೊಡದವರು. ಯಾವಾಗಲೂ ನಮ್ಮ ಬೆಳವಣಿಗೆಯನ್ನು ಬಯಸುವವರು. ನಮ್ಮ ಶಾಲೆಯ ಮಹಾರಾಜನೇ ಇವರೇ ಇವರು. ಅವರೇ ನಮ್ಮೆಲ್ಲರ ಪ್ರೀತಿಯ ಗೌರವ ಎಚ್ ಎಂ ಸರ್. ನಗುವಲ್ಲಿ ರಾಜನಂತೆ, ಗಾಂಭೀರ್ಯದಲ್ಲಿ ಸಿಂಹನಂತೆ, ನ್ಯಾಯದಲ್ಲಿ ನ್ಯಾಯದಲ್ಲಿ ಹತ್ತೂರ ಒಡೆಯನಂತೆ, ಶಿಷ್ಯನಲ್ಲಿ ಅರ್ಜುನನಂತೆ, ಸಾಹಸದಲ್ಲಿ ಭೀಮನಂತೆ, ಗುರುಗಳ ಗುರುವಿನಲ್ಲಿ ಗುರು ದ್ರೋಣಾಚಾರ್ಯನಂತೆ, ನಮ್ಮ ಶಾಲೆಯ ರಾಜಾಧಿರಾಜ ಇವರಂತೆ ಇವರು ನಮ್ಮ ನಮಗೆ ವಿಜ್ಞಾನ ವಿಷಯವನ್ನು ಬೋಧಿಸುವ ಗುರುವಿವರು. ಜ್ಞಾನ ವಿಷಯವನ್ನು ಅಳಿ ಆಳವಾಗಿ ಅಧ್ಯಯನ ಮಾಡಿದ ತಂತ್ರಜ್ಞಾನಿ ಇವರಿಗೆ ಅಭಿಮಾನಿ ಅವರೇ younger rebel star Praveen sir. ರಾಜನಂತೆ, ಗರ್ಜನೆಯಲ್ಲಿ ಸಿಂಹನಂತೆ, ನ್ಯಾಯದಲ್ಲಿ ಕರ್ಣನಂತೆ, ಮಮತೆಯಲ್ಲಿ ಅಮ್ಮ ಅಮ್ಮನಂತೆ, ಶಿಷ್ಯನಲ್ಲಿ ಅಪ್ಪನಂತೆ, ಜಗಳದಲ್ಲಿ ಅಣ್ಣನಂತೆ, ಕೋಪದಲ್ಲಿ ಅಕ್ಕನಂತೆ, ಅಮ್ಮ ನಮ್ಮ ಜೀವನದಲ್ಲಿ ಎಲ್ಲಾ ಪಾತ್ರವನ್ನು ನಿಭಾಯಿಸುವವ ಅವರು ಇವರೇ ಇವರು ಅವರೇ ನಮ್ಮ ನಿಮ್ಮೆಲ್ಲರ ಭೀಮರಾವ್ ಸರ್.
ನಿಮ್ಮ ಮಾತೇ ನಿಮ್ಮ ಧೈರ್ಯ, ನಿಮ್ಮ ನಡೆ ನಿಮ್ಮ ಸ್ಫೂರ್ತಿ, ನಿಮ್ಮ ಸ್ವಾತನವೇ ನಮ್ ನಮಗೆ ಕಾಳಜಿ, ನಿಮ್ಮ ಸಂಸ್ಕೃತಿಯೇ ನಮ್ಮ ಜೀವನ, ನಿಮ್ಮ ಬೋಧನವೇ ನಮ್ಮ ಸಾಧನೆ. ಬಂದರು ಬ ಇವರು ಬಾಳಿಗೆ ಬೆಳಕಾಗಿ, ತಂದರು ಸ್ಫೂರ್ತಿ ಜೀವನಕ್ಕಾಗಿ, ಎಷ್ಟೇ ದೂರ ಹೋದರೂ ಮರಿಬೇಡ ನಿನ್ನ ಬೇರು ಅನ್ ಅಂತ ಹೇಳಿದವರು ಅವರೇ ನಮ್ಮ ನೀತಿ ಕತೆ ಕತೆಗಳ ನಾಯಕ ಚಂದ್ರ ಸರ್. ನಗಿಸುವ ಹಸು ತರ ಇವರು, ನ್ಯಾ ನ್ಯಾ- ತ್ಯಾಗದಲ್ಲಿ ನೋವನ್ನು ಮರೆಯುವವರು, ತಮ್ಮ ನಗುವಲ್ಲಿ ಸರಳತೆಯ ಇವರ ಇವರ ತಂದೆ ಇವರ ಒಂದೇ ಶೈಲಿ. ಇವರು ಯಾವಾಗಲೂ ನಗುತ್ತಾ ಚೆನ್ನಾಗಿರಲಿ ಎಂದು ಬೇಡುವೆ ನಾ ಆ ದೇವರಲ್ಲಿ. ರೂಪಟಿ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿ ಆದರ್ಶ ಆದವರು.
मेरा नाम महबूबी, मैं आठवीं कक्षा में पढ़ती हूँ। मैं कवना बोलना चाहती हूँ। चांदनी चांद से होती है, सितारों से नहीं। शिक्षा गुरु से मिलती है, अनपढ़ गवरों से नहीं। Happy teachers day. आग लगी है बुझाने के लिए पानी काम आता है और मेरे एक सक्सेसफुल के लिए मेरा गुरु जी का नाम आता है। Happy teachers day. फूल है गुलाब का फूल, सुगंध लीजिए, एक प्यारा सा तोहफा है गुरु जी, स्वीकार कर लीजिए।
ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವು.
ಅದು ನಿಮಗೆ ಚೆನ್ನಾಗಿ ಅನ್ಸುತ್ತು? ನಮಗಂತೂ ಚೆನ್ನಾಗಿ ಅನ್ಸುತ್ತೆ. ನಿಮಗ? ಹಾ, ನೀವು ಮಾಡಿ ತೃಪ್ತಿ ಇದೆಯಾ? ಚೆನ್ನಾಗಿ ಮಾಡಿ ಅಂತ ಅನ್ಸಿದೆಯಾ?
ನಾವು ಅಭಿವೃದ್ಧಿ ಹೊಂದಿದ್ರೆ ನಮ್ಮ ದೇಶ ತಾನಾಗಿ ಅಭಿವೃದ್ಧಿ ಹೊಂದುತ್ತದ. ನಾವು ಕೂಡ ಒಳ್ಳೆಯವರಾಗ್ತೀವಿ, ಹೌದಾ? ಒಳ್ಳೆ ಮನೋಭಾವನೆಯನ್ನು ಬೆಳೆಸ್ಕೊತೀವಿ. ಎಲ್ಲರೂ ನಮ್ಮವರಂತಕ್ಕಂಥ ಒಂದು ಗುಣ ಸ್ವಭಾವಗಳನ್ನು ನಮ್ಮಲ್ಲಿ ಬೆಳೆಸ್ಕೊತೀವಿ, ಹೌದಾ?
ಇದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಒಂದು ಜನ್ಮದಿನದ ಅಂಗವಾಗಿ ನಾವು ಹ್ಯಾಪಿ ಟೀಚರ್ಸ್ ಡೇ ಅನ್ನು ಆಚರಣೆ ಮಾಡಬೇಕಿದೆ, ಹೌದಲ್ಲ? ಗೊತ್ತಲ್ಲ? ಯಾಕೆ ಆದರೆ ಇವರ ಒಂದು ಬಾಲ್ಯ ಜೀವನ ಅಂತ ತಿಳ್ಕೊಂಡ್ರೆ ಏನಪ್ಪಾ ಅಂದ್ರ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಹದಿನೆಂಟುನೂರ ಎಂಬತ್ತೆಂಟು ಅಲ್ಲಿ ತಮಿಳುನಾಡಿನ ಒಂದು ತಿರುಚನಾಪಳ್ಳಿಯಲ್ಲಿ ಜನಿಸ್ತಾರೆ. ಇಲ್ಲಿ ತಮಿಳುನಾಡು ರಾಜ್ಯದ ಒಂದು ತಿರುಚನಾಪಳ್ಳಿ ಎಷ್ಟು ಸೆಪ್ಟೆಂಬರ್ ಐದು ಮತ್ತು ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಜನಿಸ್ತಾರೆ. ಇವ್ರು ಏನಪ್ಪಾ ಅಂದ್ರ ಶಿಕ್ಷಣ ತತ್ವಜ್ಞಾನಿ ಆಗಿದ್ರು ಮತ್ತು
ಶಿಕ್ಷಕರ ದಿನ, ಅದು ಶಿಕ್ಷಕರ ದಿನ ಅಂತ ಆಚರಣೆ ಮಾಡ್ತಿರೋದಕ್ಕೆ ಕಾರಣನೇ ಇವರು. ಯಾರು ಇವರು? ಹಾ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು ರಾಷ್ಟ್ರಪತಿ ಆಗಿದ್ರು. ಅವ್ರು ಏನ್ ಮಾಡಿದ್ರು ಅಂದ್ರೆ, ದೇಶದಲ್ಲೇ ಅತ್ಯುನ್ನತ ಸ್ಥಾನ ಆದ ಅದು ಯಾರಿಗೆ ಅಂದ್ರೆ ಅದು ಗುರುಗಳಿಗೆ ಮಾತ್ರ.
ಈ ಒಂದು ಶಾಲೆಯಲ್ಲಿರುವಂತ ಬಹುತೇಕರೆಲ್ಲರೂ ಶೂದ್ರ ವರ್ಗದವರು, ಬಹುತೇಕರು ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಅನ್ಕೋತೀನಿ. ಈ ಎಲ್ಲರಿಗೂ ಶಿಕ್ಷಣ ಸಿಕ್ಕಿದೆ ಅಂದ್ರೆ ಆ ಎರಡು ದಂಪತಿಗಳ ಕಾರಣ. ಮಹಾರಾಷ್ಟ್ರದ ಪುಣೆಯಲ್ಲಿದ್ದಂತ ಇಬ್ಬರು ದಂಪತಿಗಳು. ಇದು ಯಾರು ಅನ್ನೋಂಥದ್ದನ್ನ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಆ ಇಬ್ಬರು ದಂಪತಿಗಳ ಕಾಯಕ ಏನಾಗಿತ್ತು ಅಂದ್ರೆ ಹೂವನ್ನ ಕಟ್ಟೋದು, ಹೂಗಾರರು ಅಂತ.